ಎಸ್, ಹೌದು, ಒಂದೊಂದು ಕೆ ಜಿ ಆಗೋಯ್ತು. Yogitha Geetha Vlogsಗೆ ಸ್ವಾಗತ. ತಲೆ ಮೇಲೆ ವೇಲ್ ಹಾಕೊಂಡು ಎಲ್ಲೂ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮಾರ್ಕೆಟ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸ್ವಲ್ಪ ಹಾಗೆ ತರಕಾರಿ ಮತ್ತು ಹೂವು ತರಬೇಕಿತ್ತು. ಅಮ್ಮ ಇದ್ದಾರಲ್ಲ, ಅದಕ್ಕೆ ಅಮ್ಮನ ಜೊತೆ ಹೋದರೆ ಸ್ವಲ್ಪ ಎಲ್ಲ ಗೊತ್ತಾಗುತ್ತೆ, ಎಲ್ಲೆಲ್ಲಿ ಹೆಂಗೆ ಹೆಂಗೆ ತೊಗೊಬೇಕು ಅಂದ್ಬಿಟ್ಟು. ನನಗೊಬ್ಳಿಗೆ ಅಂದರೆ ನನಗೆ ಗೊತ್ತಾಗಲ್ಲ, ಮಾರ್ಕೆಟ್ಗೆ ಹೋದರೆ ವಾಪಸ್ ಬರೋ ದಾರಿನೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ಹ್ಞೂ ಅಮ್ಮ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ನೀವು. ಅಲ್ಲಿ ತರಕಾರಿ ಬೆಲೆ ಎಷ್ಟು, ಹಣ್ಣುಗಳಿದೆ ಮನೇಲಿ, ಹಣ್ಣುಗಳು ಬೇಡ, ತರಕಾರಿ ಹೂವು ರೇಟು ಎಲ್ಲ ಎಷ್ಟೆಷ್ಟು ಅಂತ ನೀವು ನೋಡೋರಂತೆ. ಓಕೆನಾ? ಬನ್ನಿ. ಅಯ್ಯೋ ಶಿವನೇ, ಮರ್ತೇ ಬಿಟ್ಟೆ. ಮತ್ತು ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇದನ್ನು ಕೇಳೋಣ ಅಂತಲೇ ವಾಪಸ್ ವೀಡಿಯೋ ಮಾಡಿದೆ. ಅಬ್ಬಾ, ನಮಗೋಸ್ಕರ ಸರ್ ಮಾರ್ಕೆಟ್ ಸರ್ ಮಾರ್ಕೆಟ್ ಕೊಟ್ಟಿದ್ದೀರಾ? ಓಕೆ, ನಮಗೋಸ್ಕರ ಬಸ್ಸು ಕಾಯ್ತಾ ಆಯಿತು. ಇದು ಎಲ್ಲ ಹತ್ತಿದ್ದೀವಿ ಅಂದರೆ ಕಲ್ಪಸ್ವಾಮಿ ಮಠ ಅಂತ ಬರುತ್ತೆ ನಮ್ಮ ಮನೆ ಹತ್ರ, ಅಲ್ಲಿ ಹತ್ತಿದ್ದೀವಿ. ಮಾರ್ಕೆಟಿಗೆ ಬಂದಾಯ್ತಪ್ಪ. ಅಮ್ಮ, ಯಾವ ಕಡೆಯಿಂದ ಹೋಗೋದು?
ತರಕಾರಿ ತಗತೀಯಾ?
ಆ ಫಸ್ಟು ಹೂವು ತೊಗೊಂಬಿಡೋಣ, ಆಮೇಲೆ ತರಕಾರಿ ತೊಗೊಳೋಣ. ಭಾರ ಹಿಡ್ಕೊಂಡು ಹೂವು ಹತ್ರಕ್ಕೆ ಯಾಕೆ ಹೋಗ್ಬೇಕು?
ಆಟೋ ಏರ್ಕೊಂಡ ಆಯ್ತಾಳ
ನಾ ಚಾನಲ್ಗೆ ಹಾಕಕ್ಕೆ. ಆವತ್ತು ತಪ್ಪಿಸ್ಕೊಂಡಲ್ಲ ಮಾರ್ಕೆಟ್ನಲ್ಲಿ, ಆ ರೀತಿ ತಪ್ಪಿಸ್ಕೊಂಡ್ಬಿಡ್ತೀನಿ ವಿಡಿಯೋ ಮಾಡ್ತಾ ಇದ್ರೆ. ಅಮ್ಮನ ಹಿಂದೆನೇ ಹೋಗ್ಬೇಕು. ಸಾರಿ ಬಾ, ಅಲ್ಲಿ ಹೋಗ್ತಾ ಇದ್ದಾರೆ. ಇಲ್ಲೂ ಅಷ್ಟೇ ಹಣ್ಣುಗಳು ಎಲ್ಲ ತುಂಬ ಇರುತ್ತೆ, ಆದರೆ ಒಳಗೆ ಹೋದರೆ ಇನ್ನೂ ಜಾಸ್ತಿ ಇರುತ್ತೆ. ಈ ಸೈಡಿಂದ ಬಂದಿರೋದು ನಾವು ಇವಾಗ.
ಅಮ್ಮ ಮೆಣಸಿನ್ಕಾಯಿ ಸುಮ್ಮನೆ ಕೇಳಬೇಕಾಯ್ತು.
ಯಾವುದಮ್ಮ?
ಹಾಂ, ಎಷ್ಟು ಕೆ ಜಿ?
ಕೆ ಜಿ ಇನ್ನೂರು ರೂಪಾಯಿ.
ಇನ್ನೂರಾ?
ಬರೀ ಇನ್ನೂರು.
ಬ್ಯಾಡ್ಗೆ ಸರ್?
ಬ್ಯಾಡಗಿ ಇನ್ನೂರ ಅರವತ್ತು.
ಇನ್ನೂರ ಅರವತ್ತು ಬ್ಯಾಡ್ಗೆ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಧನಿಯಾ?
ನೂರತ್ತು, ನೂರ ಮೂವತ್ತು, ನೂರ ಅರವತ್ತು.
ಧನಿಯಾ ನೂರತ್ತು.
ನೂರತ್ತು, ಎಸ್.
ಓಕೆ ಓಕೆ, ಹಾಂ
ಸ್ವಲ್ಪ ದಾರಿ ಕೊಡಿ. ಎಷ್ಟು ಕೊಡಲಿ? ಬನ್ನಿ ಈ ಕಡೆ ಹೇಳಿ.
ಬರ್ತೀವಿ, ಆ ಕಡೆಯಿಂದ ಬರ್ತೀವಿ, ಹೂ ತೊಗೊಂಡು ಬರ್ತೀವಿ ಅಮ್ಮ. ಹಂಗಾದ್ರೆ ಅವತ್ತು ನಾವು ಧನಿಯಾ ಮೆಣಸಿನ್ಕಾಯಿ ಎಲ್ಲ ತೊಗೊಂಡ್ವಲ್ಲ, ವರ್ತು ಅಲ್ವೇನಮ್ಮ?
ಅದಕ್ಕೆ ನಾನು ಹೇಳೋದು.
ಹಾಂ, ಈಗ ನೋಡಿ ಬ್ಯಾಡಿಗೆ ಮೆಣಸಿನ್ಕಾಯಿ ಇಲ್ಲಿ ಎಷ್ಟು ಗೊತ್ತಾ?
ಯಾರ ಮೊಬೈಲ್
ಹಾಂ ಸರಿ ಸರಿ. ಈ ಬ್ಯಾಡಿಗೆ ಮೆಣಸಿನ್ಕಾಯಿ ಎಷ್ಟು? ಇನ್ನೂರ ಅರವತ್ತು ಅಂದ್ರಲ್ಲ, ಅಲ್ಲಿ ನಾವು ಇನ್ನೂರು ತೊಗೊಂಡಿದ್ದು. ಧನಿಯಾ ಮಾತ್ರ ನೂರಿಪ್ಪತ್ತು, ಇಲ್ಲಿ ನೂರ ನಲ್ವತ್ತು. ಮತ್ತು ಇನ್ನೊಂದು ಇದು ಯಾವುದದು, ಒಟ್ಟಿನಲ್ಲಿ ಎಲ್ಲ ಐವತ್ತು ಅರವತ್ತು ಜಾಸ್ತಿ ಇಲ್ಲಿ ನಾವು ತಗೊಂಡಿದ್ದು ಬೆಸ್ಟ್ ಬೆಸ್ಟ್ ವರ್ತ್. ಈಗೆಲ್ಲ ಮ್ಯಾಂಗೋ ಸೀಸನ್, ಆದರೆ ಬೇಸಿಗೆ ಇರೋದ್ರಿಂದ ಜಾಸ್ತಿ ತಿಂದರೆ ಪ್ರಾಬ್ಲಮ್ಮು. ನೋಡಿ ಎಷ್ಟು ಚೆನ್ನಾಗಿದೆ, ಸಕ್ಕತ್ತಾಗಿದೆ. ಆ್ಯಪಲ್ ಕಲರ್ ಅಂತ ಅಲ್ಲಂತೂ ತುಂಬ ಚೆನ್ನಾಗಿತ್ತು. ನೀವೇ ನೋಡ್ತಾ ಇದ್ದೀರಲ್ಲ ರೇಟ್ಗಳು, ನಾನು ಹೇಳೋ ಅವಶ್ಯಕತೆ ಇಲ್ಲ.
ತಿನ್ನಕ್ಕಿಲ್ವ?
ಆ
ಅವ ತಿನ್ನಕ್ಕಿಲ್ವ ನೂರು ರೂಪಾಯಿ ಕೆ ಜಿ.
ತಗೋ, ಹ್ಞೂ ತಿಂದಿದ್ದೀನಮ್ಮ, ಬಟ್ಲಲ್ಲಿ ಇದೆ, ಬಟ್ಲಲ್ಲಿ ಬಿಡಿಸಿಕ್ಕಿದ್ದೀನಿ ಸರ್. ನೂರು ರೂಪಾಯಿ ಕೆ ಜಿ. ಹ್ಞೂ ಓಕೆ, ಎಂಬತ್ತು ರೂಪಾಯಿ ಮ್ಯಾಂಗೋ. ಮ್ಯಾಂಗೋ ಎಲ್ಲ ಎಂಬತ್ತು ಎಂಬತ್ತಿದೆ ರೇಟ್ಗಳು. ಹಂಗೆ ನೀವೇ ನೋಡ್ಕೊಳ್ಳಿ. ಇದು ಕೆ ಜಿ ನೂರು ರೂಪಾಯಿ.
ಅಲ್ಲ, ಹುಳಿ ಬಾಳೆಹಣ್ಣು ಅದೇ ತರ ಬರುತ್ತೆ ಅದಕ್ಕೆ.
ಅಮ್ಮ ಎಲ್ಲೋದ್ರು? ಓಕೆ
వాళ్ళ వాళ్ళే ఎవరు తగలేక
ನೋಡಿ, ಆ ಸೋತಪ್ರಿ ಕಾಯಿ ಮಾತ್ರ ತುಂಬ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ ಕಲರು ಸೌತೆಕಾಯಿ. ಇದು ಸೋತಪ್ರಿ ಮಾವಿನಕಾಯಿ ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ. ಅಮ್ಮ ಎಲ್ಲೋದ್ರು? ಓಕೆ ಓಕೆ, ಹಾಂ ನೋಡಿ,
వాళ్ళిద్దరు చచ్చిపోయింది ఏమో మింగి చచ్చిపోయింది అంటుంది రోజక్క.
ನನಗೆ ಒಂಬಾಳೆ ಎಲ್ಲಿ ಸಿಗುತ್ತೆ ಅನ್ನೋದು ನಿಜ ಗೊತ್ತಿರಲಿಲ್ಲ, ಇವತ್ತು ಗೊತ್ತಾಯ್ತು. ನೋಡಿ, ಒಂಬಾಳೆನೂ ಸಿಗುತ್ತೆ ಇಲ್ಲಿ. ಅವತ್ತು ಥರ ತಪ್ಪಿಸ್ಕೊಂಡ್ಬಿಡ್ತೀನಿ.
ಫೋನ್ ಇದು ತಂದಿದ್ಯಾ ಅಲ್ವಮ್ಮ? ತಂದಿದ್ರೆ ಸಾಕು. ಫೋನ್ ನಾನು ಫೋನ್ ಮಾಡಿದಾಗ ಎತ್ಕೋ ಅಷ್ಟೆ. ಇಲ್ಲ ಇಲ್ಲ, ಹೂವು ತಗೊಬೇಕು ಫಸ್ಟ್. ಖುಷಿ ಏನಂದರೆ ಮಾರ್ಕೆಟ್ನಲ್ಲಿ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ, ಅದೇ ಒಂದು ಖುಷಿ.
ಆಯ್ತಾ ಮನೇಲಿ?
ಆ ದಾರ ದಾರ ಒಂದೆರಡು ಐತೆ ಅಷ್ಟೇನೆ, ದಾರ ತಗೊಂಡು ಚೆನ್ನಾಗಿದೆ ಸಾಮಂತಿಗೆ. ಎಷ್ಟು ಹಣ? ನೂರ ನಲ್ವತ್ತು.
ಬೇಕಾ?
ನಂಗೆ ಹೂವು ಬೇಕು, ಒಟ್ಟಿನಲ್ಲಿ ಸಾಮಂತಿಗೆ ಬೇಕು. ಎಷ್ಟು ಇದು? ನೂರು ರೂಪಾಯಿ. ನೂರು ರೂಪಾಯಿ. ಓಕೆ.
ಹಂಗೆ ಕೊಟ್ರೆ ಬೇಡ ಅದು ನನಗೆ.
ಅಮ್ಮ ಎಲ್ಲೋದ್ರು? ಎಷ್ಟು?
ನೂರ ಇಪ್ಪತ್ತು.
ನೂರ ಇಪ್ಪತ್ತು.
ಹಾ, ಅರ್ಧ ತಗೊಬಿಡುವ ನಿಮ್ ತಾಲೂಕಿದ್ದು.
ಹಾಂ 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 ಚೆನ್ನಾಗಿದ್ಯಾ?
ಅರ್ಧ ಕೆಜಿ ಅರವತ್ತು ರೂಪಾಯಿ.
ಅರ್ಧ ಕೆ ಜಿ ಅರವತ್ತು.
ಇಲ್ಲ, ಇನ್ನೊಂದ್ಸಲ ಮುಂದಕ್ಕೆ ಹೋಗು, ಬಾ ನೋಡು.
ಹಾಂ ಸರಿ ಅಮ್ಮ, ನನ್ನ ನೋಡ್ತಾರಮ್ಮ ನೀನು. ಕೆ ಜಿ ಮೂವತ್ತು.
ಬೇಕಾ?
ಮಲ್ಲಿಗೆ ಬಾಯಿ ಮಲ್ಲಿಗೆ ಬಾಯಿ ಹೇಗಿದೆ? ಮಲ್ಲಿಗೆ ಬಾಯಿ ಹೇಗಿದೆ? ಮಲ್ಲಿಗೆ ಬಾಯಿ ಹೇಗಿದೆ? ಮಲ್ಲಿಗೆ ಹೂವ. ಹಾ, ಮುನ್ನೂರ ಅರವತ್ತಾ? ಹೌದಾ ಅಮ್ಮ? ಸಾಮಾನ್ ಇದು ತಗೊಂತೀಯಾ?
ಒಂದ್ ಅರ್ಧ ಹಾಕೊಡಪ್ಪ, ಅರ್ಧ ಹಾಕೊಡು.
ಅರ್ಧ ತಗೊಂತಾ ಇದ್ದಾರೆ ಅಮ್ಮ. ಎಷ್ಟು? ಅರವತ್ತು. ಹಾ, ಎಂಬತ್ತು ರೂಪಾಯಿ. ಎಂಬತ್ತು ರೂಪಾಯಿನಾ ಕೆ ಜಿ?
ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ,
ಚೆನ್ನಾಗಿದೆ.
ಎಂಬತ್ತು ರೂಪಾಯಿ.
ನೀರು
ಮಳೆ
ಏ ಎಂಬತ್ತು ರೂಪಾಯಿ ಪರವಾಗಿಲ್ಲ ಸರ್.
ಮಳೆ ಅಂತ ನೀ
ಅದು ಇದು ಇದು ಎಂಬತ್ತು.
ಎಂಬತ್ತು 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 ರೋಜ್ ಎಂಬತ್ತು.
ಇದೊಂದು ಸ್ವಲ್ಪ ಓಕೆ, ಉದುರ್ತಾ ಇಲ್ಲ. ನೂರಿಪ್ಪತ್ತು
ಯಾವ ಅದು?
ಯಾವ ಇದೆಯಾ? ಆದರೂ ಪರವಾಗಿಲ್ಲ, ಚೆನ್ನಾಗಿದೆ. ಐವತ್ತು ಗ್ರಾಮ್ ಎಷ್ಟು ಸರ್? ಮೂವತ್ತು ರೂಪಾಯಿ. ಚೆನ್ನಾಗಿದೆ. ಐವತ್ತು ಗ್ರಾಮ್ ಮೂವತ್ತು ರೂಪಾಯಿ.
ಅಮ್ಮ ಇದು ಸ್ವಲ್ಪ ದಪ್ಪ ಇದೆಯಲ್ಲಮ್ಮ. ಎಷ್ಟು ಸರ್? ಎಷ್ಟು? ನೂರಿಪ್ಪತ್ತು. ಅಮ್ಮ ಚೆನ್ನಾಗಿದೆ, ನೂರಿಪ್ಪತ್ತಂತೆ
ತಗೊಬಿಡುವೆ.
ನೋಡಿ. ಅರ್ಧ ಅರ್ಧ ಅಂದ್ರೆ ಅರವತ್ತು ರೂಪಾಯಿ. ಅರ್ಧ ಕೆ ಜಿ ಅರವತ್ತು ರೂಪಾಯಿ. ಸೆಕೆ ಕಿತ್ತೋಯ್ತು. ಚೆನ್ನಾಗಿದೆ ಅಲ್ಲ ರೋಸು ಹಾರ. ಎಷ್ಟಮ್ಮ?
ಇನ್ನೂರು ರೂಪಾಯಿ ಅಂತೆ.
ಓ ಬೇಡ, ಜಾಸ್ತಿ ಆಯ್ತು. ಅಲ್ಲ ಅವ್ರು ನಲ್ವತ್ತು ಅಂದ್ರಪ್ಪ, ನನಗಂತೂ ನಾ ಎಂಬತ್ತು ಅಂತ. ಅರ್ಧ ಕೆ ಜಿ ಕೊಡಿ ನೋಡಿ, ಎಂಬತ್ತು ಅಂದ್ರಲ್ಲ ಅಂತ ಅಂತಾರೆ. ಹ್ಞೂ
ಹಾಕ.
ಹಾಂ ಇರೋ ಕಾಸು ಕೊಡ್ತೀವಿ ಹೇಳ್ತಾರೆ. ಮೇಡಮ್ ಮೇಡಮ್ ಎಂಬತ್ತು ರೂಪಾಯಿಗೆ ಎಂಬತ್ತು ರೂಪಾಯಿಗೆ ಕೊಡ್ತೀವಿ ತಗೊಳ್ಳಿ ತಗೊಳ್ಳಿ ಅಂದ್ರು. ಅದಕ್ಕೆ ಇಲ್ಲ ತಗೊಂಡಾಗೈತೆ ಹೋಗಿ ಅಂದೆ. ಅದಕ್ಕೆ ಅವ್ರು ನಗ್ತಾ ಇದ್ರು. ಆ ಒಂದು ಖುಷಿ ಅದೇ ಎಲ್ಲ ಮಾರ್ಕೆಟಲ್ಲಿ ಎಲ್ಲ ಚೆನ್ನಾಗಿ ಮಾತಾಡಿಸ್ತಾರೆ, ತಮಾಷೆಗೆ ಮಾತಾಡಿಸ್ತಾರೆ, ಪರವಾಗಿಲ್ಲ ಚೆನ್ನಾಗಿರುತ್ತೆ. ಆದ್ರೆ ಸುಸ್ತು ನೋಡಿ ದೇವರು. ಆದ್ರೆ ಕೂಲಿ ಕಾರ್ಮಿಕರೆಲ್ಲ ಪಾಪ ಎಷ್ಟು ಕಷ್ಟಪಡ್ತಾರಲ್ಲ. ಅಮ್ಮ ಅಲ್ಲಿ ಹೋಗ್ತಾ ಇದ್ದಾರೆ. ಹಾಂ ಎಷ್ಟು ಸರ್? ಕಾಲು ಕೆ ಜಿ ಎಷ್ಟು ಅಂದರೆ ಅದು ಇದನ್ನ ಹದಿನೈದು. ಓಕೆ ಬೇಕಿತ್ತು. ಇದು ನಲ್ವತ್ತಾ? ಬಿರಿಯಾನಿ ತಿಂತಾ ಇದ್ದೀರಾ, ಪಲಾವ್ ತಿಂತಾ ಇದ್ದೀರಾ? ಮೊಸಪ್ಪನ್ನ ಅದೇ ಸೊಪ್ಪು ಸಾರು. ಹ್ಞೂ ತಿನ್ನಿ, ಊಟ ಮಾಡಿ.
ವಿಡಿಯೋ ಮಾಡ್ತಾಳೆ, ಯೂಟ್ಯೂಬ್ ಹೋಯ್ತೀರಿ.
ಅಮ್ಮ ಈ ಕಡೆ ತೋರಿಸ್ತೀನಿ ನಡಿ ತರಕಾರಿ ಮಾರ್ಕೆಟ್ನ ಅಂತ ಕರ್ಕೊಂಡು ಬರ್ತಾ ಇದ್ದಾರೆ ಈ ಕಡೆ. ಬೇಬಿಕಾರ್ನ್ ಎಷ್ಟು ಆ ಕಡೆ ಎಲ್ಲ ಜಗ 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 ಅಂತ ಇರ್ತಾರೆ ಜನಗಳು, ಇಲ್ಲೆಲ್ಲ ಸ್ವಲ್ಪ ಕಮ್ಮಿ ಇರ್ತಾರೆ ಜನಗಳು. ಮೋಸ್ಟ್ಲಿ ಒಂದು ಎರಡು ರೂಪಾಯಿ ಜಾಸ್ತಿ ಇರ್ಬೋದೇನೋ ಈ ಕಡೆ ಎಲ್ಲ ನನ್ನ ಮಟ್ಟಿಗೆ. ಆಮ ಆ ಕಡೆ ಮಾತ್ರ ಅಲ್ಲಿ ಜನ ಜಾಸ್ತಿ ಇರ್ತಾರೆ ತರಕಾರಿ ತೊಗೊಳ್ಬೇಕಾದ್ರೆ. ಇಲ್ಲೇ ಯಾಕೆ ಖಾಲಿ ಇದೆ? ಅದೇ ಒಂದೆರಡು ರೂಪಾಯಿ ಜಾಸ್ತಿ ಇರುತ್ತೆ ಅಂತನಾ?
ಅದೇ ಹ್ಞೂ
ಕ್ಯಾಪ್ಸಿಕಮ್ ಅಯ್ಯೋ
ಬೇಕಾ?
ಹ್ಞೂ ಯೋಚನೆ ಮಾಡ್ತಾ ಇದ್ದೀನಿ. ಬೇಡ, ಬಜ್ಜಿ ಮಾಡ್ಕೊಂಡು ತಿನ್ಬೇಕಾಗುತ್ತೆ, ಬೇಡ. ಎಲೆಕೋಸು ಯಾವುದು? ನಲ್ವತ್ತು ರೂಪಾಯಿನಾ?
ಎಲ್ಲ ನಲ್ವತ್ತು.
ಎಲ್ಲ ನಲ್ವತ್ತಾ?
ಅರ್ಧ ಇಸ್ಕೊ
ಹ್ಞೂ
ಕೊಡಪ್ಪ.
ತು
ಸ್ವಲ್ಪ ಎಣ್ಣೆಕಾಯಿ ಮಾಡ್ತೀಯಲ್ವ?
ಹಾಂ ಹಾಂ ಎಣ್ಣೆಗಾಯಿ ಮಾಡ್ತೀನಿ.
ಅರ್ಧ ಅರ್ಧ ಸಾಕಮ್ಮ, ಅರ್ಧ ಬೇಕಾ ಒಂದು ಕೆ ಜಿ
ಹಾಂ, ಅರ್ಧ ಸಾಕು, ಅರ್ಧ ಅರ್ಧ ಸಾಕು.
ಈ ಅಂಗಡಿಗೆ ಬರ್ತಾರೆ.
ಅದಕ್ಕೆ ಒಂದು ಒಂದು ಎಕ್ಸ್ಟ್ರಾ ಇದು ಮಾಡಿದ್ರೆ ಇದಾಗುತ್ತೆ. ಹಾಂ,
ಇದು ಇದಿಲ್ಲ,
ಬೀನ್ಸು ಇಲ್ಲ, ಅದೆಲ್ಲ ಬೇಡ. ಹ್ಞೂ ಹ್ಞೂ ಅಲ್ಲಿ ತೊಗೊಳ್ಳೋಣ ನೋಡಿ, ಸಾಕು.
ಬೇಡ ಬೀನ್ಸ್ ಬೇಡ, ಆಲೂಗಡ್ಡೆ
ನೋಡಿ, ಬೀಟ್ರೋಟು ಇಪ್ಪತ್ತು, ತೊಂಡೆಕಾಯಿ ಮೂವತ್ತು, ಅದು ಇಪ್ಪತ್ತು, ಬೆಂಡೆಕಾಯಿ ಇಪ್ಪತ್ತು, ಮುಲ್ಲಂಗಿ ಎಲ್ಲ ಇಪ್ಪತ್ತಾ ಮೂವತ್ತಾ? ಓಕೆ
ಕಮ್ ಕರ
ನೋಡಿ, ತೊಗೊತಾ ಇದ್ದೇನೆ.
ಅದಿಪ್ಪತ್ತು ಅದಿಪ್ಪತ್ತು ಅರವತ್ತು ರೂಪಾಯಿ ಹಾಕು.
ಅವರಂತೂ ಒಂದು ಅಂದರೆ ಕೊಡೋದೇ ಇಲ್ಲ ಅಂದರು, ಒಂದು ಐಟಮ್ ತೊಗೊತೀವಿ ಅಂದರು.
ಅರವತ್ತು
ಎಲ್ಲ ಎಷ್ಟಾಯ್ತಪ್ಪ? ಗೆಡ್ಡೆಕೋಸು ಎಷ್ಟು? ಹಾಂ ಸರಿ, ಅದು ಅರ್ಧ ಕೊಟ್ಬಿಡಪ್ಪ.
ಗುರು, ನಾನೇ
ನೋಡಿ, ಕೆ ಜಿ ಅದು ನಲ್ವತ್ತು, ಅರ್ಧ ತೊಗೊತಾ ಇದ್ದೀನಿ. ಬೀನ್ಸ್ ಒಂದು ಬೇಕಷ್ಟೆ.
ಕಂಗಡಿ ಕದ್ದು ये मुरली मिर्ची ले लेंगे। मुरली मिर्ची ले लो याकಮ್ಮ।
ಆಲೂಗೆಡ್ಡೆ ಬಂದು ಆಲೂಗೆಡ್ಡೆ ಮೂವತ್ತು ರೂಪಾಯಿ ಕೆ ಜಿ.
ನಮ್ಗೇನು ದಪ್ಪ ಬೇಡ
ಆಮೇಲೆ ಬೆಂಡೆಕಾಯಿ ತೊಗೊಂಡೆ, ಅದು ನಿಮಗೆ ತೋರ್ಸೋಕ್ಕಾಗಲ್ಲ, ವಿಡಿಯೋ ಮಾಡೋಕ್ಕಾಗಿಲ್ಲ. ಬೆಂಡೆಕಾಯಿ ಬಂದು ಮೂವತ್ತು ರೂಪಾಯಿ, ಮೂವತ್ತಲ್ಲ ಇಷ್ಟು ಇಪ್ಪತ್ತು ರೂಪಾಯಿ, ಇದಕ್ಕೆ ಇಪ್ಪತ್ತು ರೂಪಾಯಿ.
ಇದು ಆರು ಆರು ಇಲ್ಲಿ ನೋಡಿಲ್ಲಿ ಐವತ್ತು ರೂಪಾಯಿ ಮೂರು ಕೆ ಜಿ.
ಕೆ ಜಿ ಮೂವತ್ತಿತ್ತು, ನಾನು ಇಪ್ಪತ್ತು ರೂಪಾಯಿಗೆ ತೊಗೊಂಡೆ.
ಗೀತಾ, ಐವತ್ತು ರೂಪಾಯಿ ಮೂರು ಕೆ ಜಿ.
ಹಾಂ, ಐವತ್ತು ರೂಪಾಯಿ ಮೂರು ಕೆ ಜಿನ ಈರುಳ್ಳಿ? ಓ ಪರವಾಗಿಲ್ವೇ.
ಆರು ನೂರು ರೂಪಾಯಿಗೆ ಆರು ಕೆ ಜಿ.
ನೋಡಿ, ನೂರು ರೂಪಾಯಿಗೆ ಆರು ಕೆ ಜಿ.
ಇದೊಂದು ಕೆ ಜಿ ಅಲ್ವಪ್ಪ?
ಬನ್ನಿ, ಯಾರ್ಯಾರು ಬರ್ತೀರೋ ಬೇಗ ಬನ್ನಿ. ಹಾಂ ಸಾಕಮ್ಮ.
ನೀನೆಲ್ಲ ಟಿ ವಿಲಿ ನೋಡು.
<laughs> ಎಸ್, ಹೌದು. ಹಾಂ ಹಾಂ, ಇದು ಅಮ್ಮ ಕಾಸು ತಗೋ. ಹಾಂ ನೋಡ್ಕೊ, ಇನ್ನೊಂದು ಕೊಡಿ ಅಣ್ಣ, ಪರವಾಗಿಲ್ಲ.
ಯಾರು ಕೊಡೋದಿಲ್ಲ ಹತ್ತು ರೂಪಾಯಿಗೆ.
ಏ ಒಂದೇ ಒಂದು ಸಣ್ಣದೊಂದು.
ಇಲ್ಲ, ಆರು ರೂಪಾಯಿ. ಇಲ್ಲ ಇಲ್ಲ, ಕೇಳ್ಬೇಡಿ.
ನೋಡಿ, ಕೊಡಲಿಲ್ಲ ಹತ್ತು ರೂಪಾಯಿಗೆ. ಇಪ್ಪತ್ತು ರೂಪಾಯಿ. ಯಾವುದು ಸೌತೆಕಾಯಿ ಇಪ್ಪತ್ತು ರೂಪಾಯಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಹತ್ತು ರೂಪಾಯಿ ಒಂದು ಕಟ್ಟು. ಇಷ್ಟು ತೊಗೊಂಡಿದ್ದಾಯ್ತು. ಈಗ ಬಸ್ಗೋಸ್ಕರ ವೇಟಿಂಗ್. ಅಮ್ಮ ಕಷ್ಟ ಅಮ್ಮ. ಹ್ಞೂ ಅಲ್ವಾ? ಆದರೆ ಹೋದ ಸಲ ತರಕಾರಿಗಿಂತ ಈ ಸಲ ಭಾರ ಜಾಸ್ತಿ ಜಾಸ್ತಿ ತೊಗೊಂಬಿಟ್ಟಿದ್ದೀನಿ. ಹಾಂ, ಎಲ್ಲ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೆ ಜಿ ಅಲ್ವಾ? ಇಪ್ಪತ್ತು ರೂಪಾಯಿ ಕೆ ಜಿ ಆಗಿರೋದಕ್ಕೆ ಎಲ್ಲ ಒಂದೊಂದು ಕೆ ಜಿ ಆಗೋಯ್ತು ನೋಡಿ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ Share ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.